ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಇವತ್ತಿಂದ ನಾನು ಮತ್ತೆ ಡಯಟ್ ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ತುಂಬ ದಿನ ಆದಮೇಲೆ ನನ್ನ ಏನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ನೀ ಮತ್ತೆ ನಾನು ಡಯಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒನ್ಸ್ ಅಗೈನ್. ಸೊ ಹಾಗೆ ಬಂದುಬಿಟ್ಟು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿಕೊಂಡು ಡಯಟ್ ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡಿದ್ರೆ, ಸೊ ಅವ್ರಿಗೂ ಕೂಡ ಈಗ ನೆಕ್ಸ್ಟ್ ಡಯಟ್ ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡ್ತಿದ್ದೀವಲ್ಲ, ಸೊ ಅವ್ರಿಗೂ ಕೂಡ ಆಲ್ the best ಹೇಳ್ತಾ ನನ್ನ ಡಯಟ್ ಪ್ಲ್ಯಾನ್ ರೊಟೀನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಫಸ್ಟ್ ಡೇ ಆಗಿರುತ್ತೆ. ಸೊ ನಾನು ಇದರಲ್ಲಿ ಯಾವುದೇ ವೆಯ್ಟ್ ಕೂಡ ರಿವೀಲ್ ಮಾಡಿಲ್ಲ, ಬಟ್ ವೀಕ್ಲಿ ಒನ್ಸ್ ನಾನು ವೆಯ್ಟ್ನ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಕೂಡ ಹೊಸ್ದಾಗಿ ಒಂದು ವೇಯಿಂಗ್ ಮಿಷಿನ್ ಕೂಡ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ನಾನು ನಿಮಗೆ ನಾ ಮೇ ಬಿ ಒನ್ ವೀಕಲ್ಲಿ ಬರುತ್ತೆ ಅದು. ಸೊ ಬಂದ ಆದಮೇಲೆ ವೀಕ್ಲಿ ಒನ್ಸ್ ನಾನು ನಿಮಗೆ ವೆಯ್ಟ್ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದು ಫಸ್ಟ್ ಡೇ ಆಗಿರುತ್ತೆ. So full day full day diet plan ಆಗಿರುತ್ತೆ. ಸೊ ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ಡಯಟ್ ಪ್ಲ್ಯಾನಿಂಗು ನಿಮಗೂ ಕೂಡ ರೆಸಿಪೀಸ್ಗಳನ್ನ ಶೇರ್ ಮಾಡೋಣ, ಹಾಗೆ ನಾನು ಕೂಡ ಡಯಟ್ ಪ್ಲ್ಯಾನಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಇದರಲ್ಲಿ ಯಾವುದೇ ಸೊ ಈ ಟೆನ್ ಡೇಸ್ ಅಂತ ಹೇಳಿ, ಸೆವೆನ್ ಡೇಸ್ ಅಂತ ಹೇಳಿಬಿಟ್ಟು, ಟ್ವೆಂಟಿ ಡೇಸ್ ಅಂತ ಹೇಳಿ ಯಾವ ಥರನೂ ರಿಸ್ಟ್ರಿಕ್ಷನ್ ಇಲ್ಲ. ಸೊ ನೋಡೋಣ ಎಷ್ಟಾಗುತ್ತೆ ಅಷ್ಟು ನಿಧಾನಕ್ಕೆ ಆಗಲಿ ಮಾಡ್ಕೊಂಡು ಹೋಗೋಣ ಡಯಟ್ ಪ್ಲ್ಯಾನಿಂಗ್ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So first day diet plan ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡೋಣ ಬನ್ನಿ. ಸೊ ಮಾರ್ನಿಂಗ್ ಆ್ಯಸ್ ಯೂಶ್ವಲ್ ನಾನು ವಾಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಹಾಗೆ exercise ಕೂಡ ಕಂಪ್ಲೀಟ್ ಮಾಡಿಕೊಂಡು ಒಂದು ಲೋಟ ಬಿಸಿನೀರನ್ನ ಕುಡ್ಕೊಂಡು ಆದಮೇಲೆ, ಬಿಸಿನೀರ ಕುಡ್ದು ಆದ ಒಂದು ಒಂದು ಗಂಟೆ ಇಲ್ಲ ಹಾಫ್ ಆ್ಯನ್ ಅವರ್ ಆದಮೇಲೆ ನಾನು ಒಂದು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ತಾ ಇದ್ದೀನಿ. ಸೊ ಇವತ್ತು ತಗೊಳ್ತಾ ಇರೋವಂಥ ಡಿಟಾಕ್ಸ್ ಡ್ರಿಂಕ್ ಯಾವುದಂದರೆ ಪಾಲಕ್ ಸೊಪ್ಪು ಮತ್ತು ಸೇಬು, ಹಾಗೆ ಸೌತೆಕಾಯಿ, ಸ್ವಲ್ಪ ಶುಂಠಿ, ಹಾಗೆ ನೀವು ಅರ್ಧ ಹೋಳಿ ನಿಂಬೆ ರಸ, ಹಾಗೆ ಸ್ವಲ್ಪ ಉಪ್ಪು. ಸೊ ಇದಿಷ್ಟನ್ನು ಹಾಕೊಂಡ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ರುಬ್ಕೊಂಡಿದ್ದಾದಮೇಲೆ ಆ ಪಲ್ಪೆಲ್ಲ ತೆಗೆದ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಪಲ್ಪನ್ನು ಮಾತ್ರ ನಾನು ಇದರೊಳಗಡೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಅರ್ಧ ಹೋಳಿ ನಿಂಬೆ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಕುಡಿಯೋದಕ್ಕೆ ಮಾತ್ರ ತುಂಬಾ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ನೀವು ಯಾವುದೇ ಥರನೇ ಇದೇ ಮಾಡಬೇಕಂತ ಏನಿಲ್ಲ, ಯಾವ ಥರ ಬೇಕಾದ್ರೂ ನೀವು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಬೋದು. ಸೊ ಇದರಲ್ಲಿ ಕೆಲವೊಂದು ಯೂಸಸನ್ನು ನಾನು ಹೇಳ್ತಾ ಹೋಗ್ತೀನಿ, ಹಾಗೆ ಡೈಲಿನೂ ಕೂಡ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ಆ ಪಾಲಕ್ ಸೊಪ್ಪಿಂದು ಹೇಳ್ತಿದ್ದೀನಿ. ಸೊ ಪಾಲಕ್ ಸೊಪ್ಪಲ್ಲಿ ನಮಗೆ ಹೇರಳವಾಗಿ ನಾರಿನಂಶ ಮತ್ತು ಪ್ರೋಟೀನ್ ಸಿಗುತ್ತೆ. ಸೊ ಕಬ್ಬಿಣಾಂಶ ಇದೆ. ಸೊ ಇದನ್ನು ಅಟ್ಲೀಸ್ಟ್ ನಾವು ವಾರಕ್ಕೆ ಎರಡು ಬಾರಿ ಆದ್ರೂ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ಅಂದರೆ ಬಹಳ ಒಳ್ಳೆಯದು. ಹಾಗೆ ಆರೋಗ್ಯಕ್ಕೆ ಹೇಗೆ ಒಳ್ಳೆಯದು ಹಾಗೆ ನಮ್ಮ ತ್ವಚೆಗೂ ಕೂಡ ಒಳ್ಳೆಯದು. ಸೊ ಇದರಿಂದ ನಮ್ಮ ಕೂದಲು ಬೆಳವಣಿಗೆ ಆಗುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಬಿ ಇದೆ, ಸಿ ಇದೆ, ಇ ಮತ್ತು ಕೆ, ಪೊಟ್ಯಾಷಿಯಮ್ ಇದೆ, ಮತ್ತು ಕಬ್ಬಿಣಾಂಶ ಇದೆ, ಒಮೆಗಾ ತ್ರೀ ಇದೆ.
ಮತ್ತು ಕೊಬ್ಬಿನ ಆಮ್ಲಗಳಿವೆ. ಸೊ ಹಾಗಾಗಿ ಯಾರೆಲ್ಲ ಮಧುಮೇಹ ಸಮಸ್ಯೆ ಇರೋರು ಇದ್ದೀರಾ ಅವರು ಕೂಡ, ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಸಕ್ಕರೆ ಕಾಯಿಲೆ ಇರೋರು ಕೂಡ ಯೂಸ್ ಮಾಡ್ಬೋದು. ಹಾಗೆ ಮೆಗ್ನೀಷಿಯಮ್ ಇರೋದ್ರಿಂದ ನಮ್ಮ ದೇಹದಲ್ಲಿ ಇನ್ಸುಲಿನ್ ಇನ್ಕ್ರೀಸ್ ಆಗುತ್ತೆ. ಹಾಗೆ ಗ್ಲೂಕೋ ಗ್ಲೂಕೋಸ್ನ ನಾವು ಏನು ಕಂಟ್ರೋಲ್ ಮಾಡಿಕೊಂಡು ಇಟ್ಕೊಳ್ಬೋದು ನಮ್ಮ ದೇಹದಲ್ಲಿ. ಸೊ ಇದರಲ್ಲಿ ಯಾವುದು ಕ್ಯಾರೋಟ್ನಾಯ್ಡ್ ಅಂತ ಹೇಳಿ ಲುಟಿನ್ ಅಂಶ ಇರೋದ್ರಿಂದ ನಮ್ಮ ದೇಹದ ಕೊಲೆಸ್ಟ್ರಾಲನ್ನು ಕರಗಿಸೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ಬಂದು ಸೌತೆಕಾಯ್ದು ಕೂಡ ನಾನು ಯೂಸಸ್ನ ಹೇಳಿಬಿಡ್ತೀನಿ. ಸೊ ಇದಕ್ಕೆ ನಾನು ಡಿಟಾಕ್ಸ್ ಡ್ರಿಂಕಲ್ಲಿ ಸೌತೆಕಾಯಿನೂ ಕೂಡ ಯೂಸ್ ಮಾಡಿದ್ದೀನಿ. ಸೌತೆಕಾಯಿ ತಿನ್ನೋದ್ರಿಂದ ನಮಗೆ ಏನೋ ನೈಂಟಿ ಸಿಕ್ಸ್ ಪರ್ಸೆಂಟಷ್ಟು ನೀರಿನ ಅಂಶ ಇರುತ್ತೆ. ಸೊ ಹಾಗೆ ನಮ್ಮ ದೇಹಕ್ಕೆ ಹೆಚ್ಚಿನ ನೀರಿನ ಅಂಶ ಸಿಗೋದ್ರಿಂದ, ಇದರಲ್ಲಿ ನಮಗೆ ಕಡಿಮೆ ಕ್ಯಾಲೋರಿ ಸಿಗೋದ್ರಿಂದ ನಮ್ಮ ದೇಹದ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಜೀರ್ಣಕ್ರಿಯೆಗೆ, ರಕ್ತದಲ್ಲಿರುವಂಥ ಸಕ್ಕರೆ ಅಂಶನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಮ್ಮ ದೇಹದ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಉತ್ತಮ ಏನು ಸ್ಕಿನ್ ತಗೊಳ್ಳೋದಕ್ಕೆ, ಮತ್ತು ಕಣ್ಣಿನ ಆರೋಗ್ಯಕ್ಕೆ, ಕ್ಯಾನ್ಸರ್ಗೆ ಸೊ ಸೌತೆಕಾಯಿ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋದು ತುಂಬ ಒಳ್ಳೆಯದು ಮಾರ್ನಿಂಗ್ ಟೈಮಲ್ಲಿ. ಸೊ ಹಾಗೆ ನಾನು ಒನ್ ಅವರ್ ಬಿಟ್ಟು ಡಿಟಾಕ್ಸ್ ಡ್ರಿಂಕ್ ತಗೊಂಡು ಆದಮೇಲೆ ಒನ್ ಅವರ್ ಬಿಟ್ಬಿಟ್ಟು ನಾನು ಏನು ಕ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಓಟ್ಸ್ smoothie ನೇ ಮಾಡ್ಕೊಂಡಿದ್ದೆ. ಸೊ ನಾನು ತೊಗೊಂಡಿದ್ದು ಇವತ್ತು ಬನಾನಾ ಮತ್ತು ಆ್ಯಪಲ್ smoothie ಮಾಡ್ಕೊಂಡಿದ್ದು. ಸೊ ಅದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹಿಂದಿನ ವೀಡಿಯೋಗಳಲ್ಲೂ ಕೂಡ ತೋರಿಸಿದ್ದೀನಿ ನಾನು. ಹಾಗೆ ಇವತ್ತು ಫುಲ್ ಡೇಗೆ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದನ್ನ ಎವ್ರಿ ಡೇ ಯೂಸ್ ಮಾಡೋದ್ರಿಂದ ನಾವು ಬೇಗ ಅಂದರೆ ಬೇಗ ವೆಯ್ಟ್ ಲಾಸನ್ನು ನೋಡ್ಬೋದು. ಸೊ ಹಾಗಾಗಿ ಇದನ್ನು ಎವ್ರಿ ಡೇ ಅಂದರೆ ಹಿಂದಿನ ದಿನ ರಾತ್ರಿನೇ ಇದನ್ನು ನೆನೆ ಹಾಕಿಬಿಟ್ಟು ನೀರಲ್ಲಿ ನೀವು ಎಷ್ಟು ಕುಡಿತೀರಾ, ತ್ರೀ ಲೀಟರ್ಸು ಇಲ್ಲ ಟೂ ಆ್ಯಂಡ್ ಹಾಫ್ ಲೀಟರ್ಸು ಎಷ್ಟು ಕುಡಿತೀರಾ ನೀರು ಅಷ್ಟಕ್ಕೂ ಇದನ್ನು ಹಾಕ್ಕೊಳ್ಬೇಕು. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸೊ ನಾನಿಲ್ಲಿ ಸ್ವಲ್ಪ ಏನು ಪುದೀನ ಸೊಪ್ಪನ್ನ ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಒಂದು ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಸೌತೆಕಾಯಿನ ಒಂದರಲ್ಲಿ ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ. ಇದನ್ನೆಲ್ಲದನ್ನು ಸ್ಲೈಸ್ ಥರ ಕಟ್ ಮಾಡಿಕೊಂಡು ಇಟ್ಕೊಳ್ಬೇಕು. ಸೊ ಹಾಗೆಯೇ ಒಂದು ಅರ್ಧ ಹೋಳಷ್ಟು ನಾನು ನಿಂಬೆ ಹಣ್ಣನ್ನು ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಸ್ಲೈಸ್ ಥರ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಸೊ ನಾನು ಇದನ್ನು ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ಫುಲ್ ಡೇನಲ್ಲಿ ನಾನು ಯೂಸ್ ಮಾಡ್ಕೊಂಡಿದ್ದು. ಸೊ ನೋಡಿ, ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಲ್ಲ, ಸೊ ಅದೇ ಥರನ. ಸೊ ಈ ಡಿ ಈ ಡಿಟಾಕ್ಸ್ ಡ್ರಿಂಕನ್ನು every day full day use ಮಾಡಿದ್ರೆ ಬೇಗ ಅಂದರೆ ಬೇಗ ರಿಸ ರಿಸಲ್ಟ್ನ ನೋಡ್ಕೊಳ್ತೀರ. ಇದು ಏನಂತ ಹೇಳಿದ್ರೆ ಮ್ಯಾಜಿಕಲ್ ಡಿಟಾಕ್ಸ್ ಡ್ರಿಂಕ್ ಅಂತಲೇ ಹೇಳ್ಬೋದು ನಾವು. ಯಾರೆಲ್ಲ ವೆಯ್ಟ್ ಲಾಸ್ನ ಸ್ಟಾರ್ಟ್ ಮಾಡಿದ್ದೀರಾ ಅವರು ಫುಲ್ ಡೇ ಫಸ್ಟ್ ಡೇಯಿಂದನೂ ಕೂಡ ಈ ಥರ ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಮಾರ್ನಿಂಗ್ ನಾವು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋದು ಅದು ಬೇರೆ, ಬಟ್ ಫುಲ್ ಡೇನೂ ಕೂಡ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಿದ್ದೀನಿ. ಇದನ್ನು ನೀವೇನು ಮಾಡ್ತೀರಾ, ಹಿಂದಿನ ದಿನ ರಾತ್ರಿಯೇ ಇಷ್ಟು ಇಂಗ್ರೀಡಿಯೆಂಟ್ಸ್ ನಾನು ಯಾವುದ್ಯಾವುದನ್ನು ತೋರಿಸಿದ್ದೀನಿ ಆದಷ್ಟು ಇಂಗ್ರೀಡಿಯೆಂಟ್ಸ್ನ ನೀವು ಎಷ್ಟು ನೀರು ಕುಡಿತೀರಾ ಅಷ್ಟಕ್ಕೆ, ಇಲ್ಲ ಒಂದು ಲೀಟರಷ್ಟು ನೀರನ್ನು ನಾನಿಲ್ಲಿ ಒಂದು ಲೀಟರಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನೇನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನೆಕ್ಸ್ಟ್ ಡೇನಲ್ಲಿ ಇದನ್ನು ಈ ಡಿಟಾಕ್ಸ್ ಡ್ರಿಂಕನ್ನು ಅರ್ಧ ಗ್ಲಾಸ್ ತೊಗೊಂಡ್ರೆ ಇನ್ನು ಅರ್ಧ ಗ್ಲಾಸು ಬೇರೆ ವಾಟರ್ನ, ನಾರ್ಮಲ್ ವಾಟರ್ನ ಮಿಕ್ಸ್ ಮಾಡ್ಕೊಂಡು ಕುಡಿತಿದ್ದೆ. ಸೊ ಆ ಥರ ಮಾಡ್ಕೊಂಡಿದ್ದೆ ನಾನು ಫುಲ್ ಡೇ ಇದನ್ನೇ ತೊಗೊಂಡಿದ್ದು. ಸೊ ಹಾಗೆ ಬಂದುಬಿಟ್ಟು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಏನು ಮಲ್ಟಿಗ್ರೇನ್ ದೋಸೆನ ಮಾಡ್ಕೊಂಡಿದ್ದೆ. ಹಾಗೆ ಆಲೂಗಡ್ಡೆ ಪಲ್ಯ ಮತ್ತು ಕಡಲೆ ಚಟ್ನಿನ ಮಾಡ್ಕೊಂಡಿದ್ದು. ಸೊ ಈ ರೆಸಿಪೀಸ್ ಎಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಮತ್ತು ಏನು ಮಲ್ಟಿಗ್ರೇನ್ ದೋಸೆನೇ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಿಮಗೆ ನಾನು ಹಿಂದಿನ ವೀಡಿಯೋಸ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಸೊ ಆ ಲಿಂಕ್ ಬೇಕಾದರೆ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಮಲ್ಟಿಗ್ರೇನ್ ದೋಸೆನೇ ಹೇಗೆ ಮಾಡೋದು ತುಂಬ ಅಂದರೆ ತುಂಬ ಈಸಿ ಅದು. ರಾತ್ರಿಯೇ ಸ್ವಲ್ಪ ಏನು ನೆನೆ ಹಾಕ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ರುಬ್ಕೊಂಡ್ಬಿಟ್ಟು ಆವಾಗ ಮಾಡುವಂಥದ್ದು ಫಾಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ ಬಂದುಬಿಟ್ಟು ಇವತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ತಡ್ನಿ ಕಾಳಿಂದು ಏನಂತ ಹೇಳ್ತಾರೆ ಅದಕ್ಕೆ ಬ್ಲ್ಯಾಕ್ ಹೆಡ್ ಬೀ ಬೀನ್ಸ್ ಅಂತಲೂ ಕೂಡ ಕರೀತಾ ಕರಿತೀವಿ ಇಂಗ್ಲೀಷಲ್ಲಿ. ಸೊ ಇದು ತಡ್ನಿ ಕಾಳನ್ನು ನಾನು ಇವತ್ತು ಗ್ರೇವಿನ ಮಾಡ್ಕೊಳ್ತಾ ಇದ್ದೀನಿ, ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ನಾನು ಏನೇನು ತೋರಿಸಿದ್ದೀನಿ ಇಂಗ್ರೀಡಿಯೆಂಟ್ಸು ಅಷ್ಟನ್ನು ಕೂಡ ಇದರಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿಬಿಟ್ಟು ಈ ಥರ ವೀಡಿಯೋನ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಯಾವುದ್ಯಾವ್ದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ, ಸ್ವಲ್ಪ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಈರುಳ್ಳಿ, ಟೊಮೊಟೊ ಹಣ್ಣು. ಸೊ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಬೇಕು. ಸೊ ಇದಕ್ಕೆ ಖಾರದ ಪುಡಿನ ಯೂಸ್ ಮಾಡ್ತಿರೋದ್ರಿಂದ ಮೆಣಸಿನ್ಕಾಯಿ ಅವಶ್ಯಕತೆ ಇರಲ್ಲ. ಸೊ ಇದನ್ನು ನೀಟಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಸ್ವಲ್ಪ ತರಿ ತರಿ ಇದ್ರೂ ಏನೂ ಆಗಲ್ಲ, ಬಟ್ ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಕುದಿಬೇಕಾದ್ರೆ ಅದು ಸ್ವಲ್ಪ ಡ್ರೈ ಆಗೋದಕ್ಕೆ ಟೈಮ್ ತೊಗೊಳ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀ ನೀರನ್ನ ಹಾಕ್ಕೊಂಡ್ರೆ ಸಾಕು. ಸೊ ನಾನು ರುಬ್ಕೊಂಡು ಆಯಿತು. ಇವಾಗ ಈ ಥರನ ಒಂದ್ಸಲ ಯೂಸ್ ಮಾಡಿ ನೋಡಿ ತಡ್ನಿಕಾಳನ್ನ, ಬ್ಲ್ಯಾಕ್ ಹೆಡ್ ಪೀಸ್ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲೂ ನಮಗೆ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ತುಂಬ ಹೊತ್ತು ನಮಗೆ ಹಸಿವು ಅನ್ನೋದು ಆಗೋದಿಲ್ಲ. ನಮ್ಮ ದೇಹಕ್ಕೆ ಎನರ್ಜಿ ಕೊಡುತ್ತೆ. ಫೈಬರ್ ಕಂಟೆಂಟ್ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ತಡ್ನಿಕಾಳು. ಸೊ ಕ ಇದರಲ್ಲಿ ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಮತ್ತು ವಿಟಮಿನ್ ಎ ಇದೆ, ಮೆಗ್ನೀಷಿಯಮ್ ಇದೆ, ಜಿಂಕು, ಹಾಗೆ ಹಾಗೆ ಬಂದುಬಿಟ್ಟು ಕಾಪರ್ ಇರುತ್ತೆ, ಮತ್ತು ವಿಟಮಿನ್ ಕೆ ಸಿಗುತ್ತೆ. ಸೊ ಇಷ್ಟೆಲ್ಲ ಸಿಗೋದ್ರಿಂದ ಸೊ ನಾವು ಯಾಕೆ ನಮ್ಮ ವೆಯ್ಟ್ ಲಾಸಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೋದು ಅಲ್ವಾ. ಸೊ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಬೇರೆ ರೋಗಗಳು ನಮ್ಗೆ ಏನೇ ಕಾಯಿಲೆ ಆಯಿತು ಅಂದರೂ ಅದ್ರ ಜೊತೆ ಫೈಟ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು.
ಸೊ ಇದನ್ನು ತಗೊಳ್ಳೋದ್ರಿಂದ ನಮ್ಮ ತೂಕನ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ, ಸೊ ನಾವು ಎಷ್ಟಿರ್ತೀವಿ ಅಷ್ಟನ್ನೇ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಕಣ್ಣಿನ ಸಮಸ್ಯೆ ಇದ್ದರೆ ಮತ್ತು ಮೂಳೆಗಳು ಗಟ್ಟಿ ಆಗೋದಕ್ಕೆ ಮತ್ತು ಜೀರ್ಣಕ್ಕೆ ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ವೀಕ್ಲಿ ಟ್ವೈಸ್ ಆಗಲಿ ಯಾವಾಗಲಾದ್ರೂ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಸೊ ಈ ಕಾಳನ್ನ ಮಕ್ಳಿಗೆ ಕೊಡೋದ್ರಿಂದನೂ ಕೂಡ ಅವರಿಗೂ ಕೂಡ ಬ್ರೈನ್ ಇಂಪ್ರೂವ್ ಆಗೋದಕ್ಕೆ ಮತ್ತು ಮೂಳೆಗಳು ಗಟ್ಟಿ ಆಗೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಸೊ ನಾನು ಕೂಡ ನೋಡೋಣ ಅಂತ ಹೇಳಿಬಿಟ್ಟು ಯೂಸ್ ಮಾಡಿದ್ದು. ಸೊ ಈ ಥರ ಒಂದ್ಸಲ ಗ್ರೇವಿನ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಡಿಟಾಕ್ಸ್ ಡ್ರಿಂಕ್ ಅಂತೂ ಸಕ್ಕತ್ತಾಗಿತ್ತು ನನಗೆ. ಸೊ ನಾನು ಡೈಲಿ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡು ಕುಡಿಲೇಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇದು ಕನ್ ಏನು ಕಂಟಿನ್ಯೂಯಸ್ ಇರುತ್ತೆ ಏನೋ Vlogs, ನನ್ನ ವೆಯ್ಟ್ ಲಾಸ್ ಜರ್ನಿ. ಸೊ ಇಷ್ಟು ದಿನ ಅಂತ ಹೇಳಿಬಿಟ್ಟು ನಾನು ಹಾಕ್ಕೊಂಡಿಲ್ಲ ಅಷ್ಟೇ. ಟ್ವೆಂಟಿ ಡೇಸ್ ಆಗಲಿ ಸೆವೆನ್ ಡೇಸ್ ಆಗಲಿ ಆ ಥರ ರಿಸ್ಟ್ರಿಕ್ಷನ್ಸ್ ಹಾಕ್ಕೊಂಡಿಲ್ಲ ನಾನು. ಸೊ ನೋಡೋಣ ವೀಕ್ಲಿ ವೀಕ್ಲಿ ಎಷ್ಟಾಗುತ್ತೆ, ಎಷ್ಟು ಚೇಂಜಸ್ ಆಗುತ್ತೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಫಾಲೋ ಅಪ್ ಮಾಡ್ತಾ ಇದ್ದೀರಾ ಸೊ ಅವ್ರು ಈಗೇ ಕಂಟಿನ್ಯೂ ಮಾಡ್ತಾ ಹೋಗಿ. ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳಿ ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಬಂದುಬಿಟ್ಟು ಇವಾಗ ಸ್ವಲ್ಪ ಬಾಣಲೆಗೆ ಸ್ವಲ್ಪನೇ ಆಯಿಲ್ನ ಹಾಕಿಬಿಟ್ಟು ನಾನು ರುಬ್ಕೊಂಡಿದ್ದೆ ಅಲ್ವಾ, ಸೊ ಅದಷ್ಟನ್ನು ಈ ಬಾಣಲೆಗೆ ಹಾಕ್ಬಿಟ್ಟು ಏನು ಕುದಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಎಷ್ಟೊತ್ತವರೆಗೂ ಕುದಿಸ್ಬೇಕಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಆಗೋವರೆಗೂ, ತೀರಾ ಗಟ್ಟಿ ಆಗೋವರೆಗೂ ಕುದಿಸಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ನಾನು ಸ್ವಲ್ಪ ಏನು ಲಿಕ್ವಿಡ್ ಐಟಮ್ ಇರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರಿನ ಅಂಶ ಇರೋವರೆಗೂ ಮಾತ್ರ ಕುದಿಸ್ಕೊಂಡಿದ್ದೀನಿ. ಇಷ್ಟು ಗಟ್ಟಿ ಆದರೆ ಸಾಕು ಗ್ರೇವಿ ಥರ. ಅಂದರೆ ಕಾಳನ್ನ ಹಾಕ್ಕೊಳ್ತೀವಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಇಷ್ಟು ಗಟ್ಟಿ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಹಾಗೆ ಸಾಂಬಾರು ಪುಡಿ. ನೀವು ಮನೆಯಲ್ಲಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀರಲ್ವ, ಸೊ ಅದೇ ಸಾಂಬಾರು ಪುಡಿನ ಹಾಕ್ಕೊಂಡ್ರೆ ಸಾಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡರು ಮತ್ತು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ, ಇಷ್ಟನ್ನೇ ಹಾಕ್ಕೊಂಡ್ರೆ ಸಾಕು. ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಅವಶ್ಯಕತೆ ಇಲ್ಲ. ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ಅಂದರೆ ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ. ಸೊ ಇದನ್ನು ಈ ಕ ಕಾಳನ್ನ ಬೇಯಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡು ಬಿಟ್ಟಿದ್ರೆ ನಾವು ಇದು ಗ್ರೇವಿ ಏನಿಲ್ಲ, ಎಲ್ಲ ಇಲ್ಲಿ ಇಂಗ್ರೀಡಿಯೆಂಟ್ಸು ಹಾಕಿಬಿಟ್ಟು ರುಬ್ಕೊಳ್ಳೋದು, ಅದಾದಮೇಲೆ ಕುದಿಸ್ಕೊಂಡ್ಬಿಟ್ಟು ಕಾಳನ್ನ ಮಿಕ್ಸ್ ಮಾಡೋದು ಅಷ್ಟೇ, ಇನ್ನೇನಿಲ್ಲ. ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ. ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ಅದು ಸ್ವಲ್ಪ ಡ್ರೈ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ನೀರನ್ನ ಸ್ವಲ್ಪ ಮಿಕ್ಸಿಗೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ. ಸೊ ಈಗ ಗ್ರೇವಿ ರೆಡಿ ಆಗೋಗಿದೆ. ಸೊ ಈಗ ಕಾಳನ್ನ ನಾನು ಕಾಳಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ವಲ್ಲ, ಆ ನೀರನ್ನ ತೆಗೆದ್ಬಿಟ್ಟು ಈ ಕಾಳುಗಳನ್ನ ಮಾತ್ರ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಸೊ ನಾನು ಒಂದು ತ್ರೀ ಮೆಂಬರ್ಸಿಗೆ ಆಗೋ ಥರ ಮಾಡ್ಕೊಂಡಿದ್ದೀನಿ.
ನೀವು ಒಬ್ರಿಗೆ ಮಾಡ್ಕೊಳ್ಳೋದಾದರೆ ಒಂದು ಬೌಲಷ್ಟು ಕಾಳನ್ನ ಹಿಂದಿನ ದಿನವೇ ನೆನೆ ಹಾಕ್ಕೊಂಡು ಮಾಡಿಕೊಂಡ್ರೆ ಬೆಟರ್. ಇಷ್ಟು ನಾನು ತ್ರೀ ಮೆಂಬರ್ಸಿಗೆ ಹಾಕೋ ಥರ ಕಾಳನ್ನ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಚಪಾತಿ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿರುತ್ತೆ. ಸೊ ನೀವೊಂದ್ಸಲ ಟ್ರೈ ಮಾಡಿ, ಹಾಗೆ ನಿಮ್ಮ ವೆಯ್ಟ್ ಲಾಸ್ನಲ್ಲಿ ಇದನ್ನು ಕೂಡ ಇನ್ಕ್ಲೂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ತುಂಬ ಇಷ್ಟೊಂದೆಲ್ಲ ಯೂಸಸ್ ಇದೆ ಅಂತ ಅನ್ನೋವಾಗ, ನಮ್ಮ ವೆಯ್ಟ್ ಮ್ಯಾನೇಜ್ ಮಾಡುತ್ತೆ ಅನ್ನೋವಾಗ ನಾವು ಯಾವ ಒಂದ್ಸಲ ಯೂಸ್ ಮಾಡ್ಬೋದಲ್ವಾ. ಸೊ ಹಾಗೆ ಇದನ್ನು ಈ ಕಾಳು ತಿನ್ನೋದ್ರಿಂದ ನಮಗೆ ಏನು ತುಂಬ ಹೊತ್ತು ಹಸಿವೆ ಆಗೋದಿಲ್ಲ. ಸೊ ನಾನು night seven to seven thirty ಒಳಗಡೆ ನಾನು ಊಟನ ಮುಗಿಸ್ಕೊಳ್ತೀನಿ. ಸೊ ನಾವು ಏನೇ ವೆಯ್ಟ್ ಲಾಸ್ ಮಾಡೋದಾದ್ರೂ ಟೈಮ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟು. ಹಾಗೆ ನಾವು ಫುಡ್ಡಲ್ಲಿ ಡಯಟ್ ಪ್ಲ್ಯಾನಿಂಗ್ ಮಾಡೋದು ಅದು ಎಷ್ಟು ಮುಖ್ಯನೋ ಹಾಗೆ ನಮಗೆ ಫಿಸಿಕಲ್ exercise ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ದಯವಿಟ್ಟು ಡೈಲಿ ಹಾಫ್ ಆ್ಯನ್ ಅವರ್ ಏನು ವಾಕ್ ಮಾಡೋದಂತೂ ಮರಿಬೇಡಿ. So at least minimum ವಾ ಹಾಫ್ ಆ್ಯನ್ ಅವರ್ ಅಂತೂ ವಾಕ್ ಮಾಡೇ ಮಾಡಿ, ಆಯಿತಾ. ಸೊ ಅದಾದಮೇಲೆ ಯಾವುದಾದ್ರೂ exercise ಇತ್ತು ಅಂತ ಹೇಳಿದ್ರೆ ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಳಿ. ಆದಷ್ಟು ರಾತ್ರಿನೂ ಕೂಡ ಊಟ ಆದಮೇಲೆ ವಾಕ್ ಮಾಡೋದನ್ನು ರೂಢಿ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಾನು ಇವಾಗ ಈ ಪ್ಲ್ಯಾನಿಂಗಲ್ಲಿ ನೈಟು ಕೂಡ ಒನ್ ಎಷ್ಟೊತ್ತು ಒಂದು ಫಿಫ್ಟೀನ್ ಮಿನಿಟ್ಸು ಇಲ್ಲ ಹಾಫ್ ಆ್ಯನ್ ಅವರು ಅಟ್ಲೀಸ್ಟ್ ಅಷ್ಟಾದ್ರೂ ವಾಕ್ ಮಾಡಬೇಕಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಕೂಡ ವಾಕಿಂಗ್ ಆ್ಯಂಡ್ then evening ಕೂಡ ಊಟ ಆದಮೇಲೆ, ಅಂದರೆ ನೈಟಲ್ಲಿ ಮಲಗೋದಕ್ಕಿಂತ ಮುಂಚೆ ಊಟ ಆದಮೇಲೆ ನಾನು ಒಂದು ಹಾಫ್ ಆ್ಯನ್ ಅವರ್ ವಾಕ್ ಮಾಡೋಣ ಅಂತ ಹೇಳಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಅದೇ ಥರ ಟ್ರೈ ಮಾಡಿ, ಬೇಗ ರಿಸಲ್ಟ್ನ ನೋಡ್ಕೊಳ್ತೀರಾ. ಸೊ ಮತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ಎರಡು ಚಪಾತಿ ಹಾಗೆ ತಡ್ನಿಕಾಳು ಗ್ರೇವಿನ ಮಾಡ್ಕೊಂಡಿದ್ದೆ. ಬ್ಲ್ಯಾಕ್ ಐಡ್ ಪೀಸ್ದು ತುಂಬಾ ತುಂಬ ಅಂದರೆ ಸಖತ್ ಟೇಸ್ಟಿಯಾಗಿತ್ತು. ಸೊ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಆ್ಯಸ್ ಯೂಶ್ವಲ್ ರಾತ್ರಿ ಕೂಡ ನಾನು ವಾಕ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ದಿನ ವಿಡಿಯೋ ಹಾಕಿರಲಿಲ್ಲ, ಸೊ ನನಗೂ ಕೂಡ ಟೈಮ್ ಆಗಲಿಲ್ಲ ಮಾಡೋದಕ್ಕೆ. ಸೊ ಹಾಗಾಗಿ ಸೊ ಸ್ವಲ್ಪ ಲೇಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಇದೇ ಥರ ನನಗೂ ಕೂಡ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಹಾಗೆ ಯಾರೆಲ್ಲ ಡಯಟ್ ಮಾಡ್ತಿದ್ದೀರಾ ಅವರು ಕೂಡ ಕಂಟಿನ್ಯೂ ಮಾ ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ನೈಟ್ ನಾನು ನಮ್ಮ ಮನೆ ಮುಂದೆನೇ, ಸೊ ಲೈಟ್ ಇರೋ ಹತ್ರನೇ ಮಾತ್ರ ನಾನು ವಾಕ್ ಮಾಡ್ಕೊಂಡಿದ್ದು, ಹೊರಗಡೆ ಇಲ್ಲಿ ಕತ್ಲಾಗಿರೋ ಹತ್ರ ಎಲ್ಲ ಹೋಗಿಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ video. Thank you, thanks for watching.